ಹಾಯ್ ಗಾಯ್ಸ್, ಸ್ನಾನ ಎಲ್ಲ ಆಯಿತು. ನಾನು ಸಾಗಿಟ್ಟು ರೆಡಿಯಾಗಿದ್ದೇನೆ ನೋಡಿ. ಇವತ್ತು ನಾನು ನಿಮಗೆ ಸಿಂಪ್ಲಿ ಆಗಿರೋದು ಒಂದು ಡಿಶ್ ಮಾಡ್ತಾ ಇದ್ದೇನೆ, ಬದನೆಕಾಯಿ. ಅದು ಎಣ್ಣೆ ಬದನೆ ಹೇಳ್ತಾರೆ ಗೊತ್ತಾ, ಅದು ಅದು ಚಪಾತಿಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ಹೇಗೆ ಮಾಡೋದು, ನನ್ನ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇವತ್ತು ಬಿಸಿಲುಂಟು, ಬಟ್ಟೆ ಒಮ್ಮೆ ಹಾಕಿದೆ.
ನೋಡಿ, ನೀರು ದೋಸೆ ಇವತ್ತು ನನಗೆ. ಇದು ಎಳ್ಳೆಣ್ಣೆ. ಕೆಲವೊಮ್ಮೆ ಕಾವಲಿಯಲ್ಲಿ ದೋಸೆ ಎಳ್ಕಿ ಬರುವುದಿಲ್ಲ, ಚೆನ್ನಾಗಿ ನೀಟಾಗಿ ಬರುವುದಿಲ್ಲ. ಅದಕ್ಕೆ ಆಯಿಲನ್ನು ಈ ಥರ ಹಾಕಿಬಿಡಿ. ಸ್ವಲ್ಪ ಆಯಿಲ್ ಹಾಕಿ, ಇದಕ್ಕೆ ಎಳ್ಳೆಣ್ಣೆ ಹಾಕಿ ಆಯಿತಾ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಆವಾಗ ಚೆನ್ನಾಗಿ ಅದು ಇದು ಬಾಗತ್ತೆ. ನೀವು ಅದಕ್ಕೆ ಹಾಕಬೇಕಾಗಿಯೇ ಇಲ್ಲ ಕಾವಲಿಗೆ. ನೋಡಿ, ಇವಾಗ ಕಾದಿದೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ. ನಾನಿಲ್ಲಿ ಚಿಕ್ಕ ಸೌಟು ತಗೊಂಡಿದ್ದೇನೆ, ನಂಗೆ ಅಷ್ಟೊಂದು ಚೆನ್ನಾಗಿ ಬರಲ್ಲ ಹಾಕ್ಕೊಳ್ಳೋಕ್ಕೆ. ನಾನು ಫಸ್ಟ್ ಟೈಮ್ ಮಾಡೋದಿದ್ದು ದೋಸೆ, ನಾನೇ ಮಾಡ್ತಾ ಇರೋದು. ಈ ಥರ ಮುಚ್ಚಿಬಿಡಿ, ಈ ಥರ ಬಂದಿದೆ ನೀಟಾಗಿ.
ಮೊದಲಿಗೆ ನಾನಿಲ್ಲಿ ನಾಲ್ಕು ಬದನೆ ತಗೊಂಡಿದ್ದೇನೆ. ಇದನ್ನು ಇವಾಗ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡೋಣ ಬನ್ನಿ, ಹೇಗೆ ಅಂತ ತೋರಿಸ್ತೇನೆ. ನೋಡಿ, ಆಯಿಲಿಗೆ ಸಾಸಿವೆ, ಬೇಸೊಪ್ಪು, ಅರಶಿನ ಮತ್ತು ಸ್ವಲ್ಪ ಮೆಣಸಿನ ಹುಡಿ ಹಾಕಿ ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಇನ್ನು ಸ್ವಲ್ಪ ಮೆಣಸಿನ ಹುಡಿ ಜಾಸ್ತಿ ಹಾಕ್ಕೊಳ್ತಾ ಇದ್ದೇನೆ, ನಿಮಗೆ ಬೇಕಾದಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ತಾ ಇದ್ದೇನೆ, ಬೇಯ್ತಾ ಉಂಟಲ್ಲ ಅದಕ್ಕೋಸ್ಕರ. ನೋಡಿ, ಮಿಕ್ಸಿಗೆ ಟೊಮೆಟೊ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಈರುಳ್ಳಿ ಹಾಕ್ತಾ ಇದ್ದೇನೆ ಮತ್ತು ಬೆಳ್ಳುಳ್ಳಿ ಮೂಗು ಹಾಕ್ತಿದ್ದೇನೆ. ನಾನಿಲ್ಲಿ ಹುಳಿ ಹಾಕ್ತಾ ಇದ್ದೇನೆ, ಪೌಡರ್ ಹಾಕ್ತಾ ಇದ್ದೇನೆ ಆಯಿತಾ. ಸ್ವಲ್ಪ ಜೀರಿಗೆ ತಗೊಂಡಿದ್ದೇನೆ, ಅದು ಸಹ ಹಾಕ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಸ್ವಲ್ಪ ಕಾಯಿ ತುರಿ ತಗೊಂಡಿದ್ದೇನೆ. ಇವಾಗ ಇದಕ್ಕೆ ಈರುಳ್ಳಿ ಹಾಕಿದ್ದೇನೆ ಅರ್ಧ ಅಷ್ಟು. ರುಬ್ಬಿದ ಮಸಾಲ ಹಾಕ್ಕೊಂಡೆ. ಇವಾಗ ಇದಕ್ಕೆ ಗರಂ ಮಸಾಲ ಹಾಕ್ತಾ ಇದ್ದೇನೆ, ಜಿ ಆರ್ ಬಿ ಅವರದ್ದು. ಇಲ್ಲಿ ನಾನು ಧನಿಯಾ ಪೌಡರ್ ಸಹ ಹಾಕ್ತಾ ಇದ್ದೇನೆ.
ಪುನಃ ನಾನಿಲ್ಲಿ ಸಾಲ್ಟ್ ಹಾಕ್ತಾ ಇದ್ದೇನೆ. ನೋಡಿ, ಇಲ್ಲಿ ಇವಾಗ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ರುಚಿಯಾಗಿರ್ತದೆ ಇದು. ಚಪಾತಿಗೆ, ಪೂರಿಗೆಲ್ಲ ತುಂಬ ಚೆಂದ ಆಗ್ತದೆ, ಅನ್ನಕ್ಕೆ ಸಹ ಒಳ್ಳೆಯದಾಗ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ ಆಯಿತಾ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.